ಬುಡುಕ್ಯ ನಾನು ಜಗದ ಬುಡು ಬುಡುಕ್ಯ ನಾನು ಬುಡು ಬುಡುಕ್ಯ ನಾನು ಜಗದ ಬುಡು ಬುಡುಕ್ಯ ನಾನು.
ಮಲಯಾಳ ದೇಶದ ಬುಡ್ ಬುಡ್ಗ್ಯಾನ ಹಕ್ಕಿ ಪಾಣ ಕಟ್ಟುವೆನ.
ಮಲಯಾಳ ದೇಶದ ಬುಡು ಬುಡುಕ್ಯಾನ ಹಕ್ಕಿಯ ಪಾನ ಕಟ್ಟುವೆನ.
ಮಲಯಾಳ ದೇಶದ ಬುಡ್ ಬುಡ್ಗ್ಯಾನ ಹಕ್ಕಿ ಪಾಣ ಕಟ್ಟುವೆನ.
ಮಲಯಾಳ ದೇಶದ ಬುಡು ಬುಡುಕ್ಯಾನ ಹಕ್ಕಿಯ ಪಾನ ಕಟ್ಟುವೆನ.
ಚಂದನಗಿರಿಯ ಕಲ್ಲನ ಶಕುನ ಹೇಳಲು ಬಂದಿರುವೆ. ಚಂದನಗಿರಿಯಾಗಿ ಕಲ್ಲನ ಶಕುನ ಹೇಳಲು ಬಂದಿರುವೆ. ಬುಡ ಬುಡ ಜ್ಞಾನ.
ಬುಡು ಬುಡುಕ್ಯ ನಾನು ಜಗದ ಬುಡು ಬುಡುಕ್ಯ ನಾನು.
ಆ ಜಯ ಜಯ ನಮ ಜಯ ಜಯವಾಗುತ್ತದೆ ಅಮ್ಮ ನಿಮಗೆ. ಎಡಕೀನ ಓಣಿಯಲ್ಲಿ ಎಡಗಣ್ಣ ಹಾರಿತು, ಬಲಕೀನ ಓಣಿಯಲ್ಲಿ ಬಲಗಣ್ಣ ಹಾರಿತು. ಈ ಊರಿನಲ್ಲಿ ಹಕ್ಕಿ ಪಣವನ್ನು ಕಟ್ಟಿದ್ದೇನೆ. ಈ ಓಣಿಯಲ್ಲಿ ಚಂದ್ರನಂತಕ್ಕಂದ ಯಾರು ಹಾಡಿದಿರಿ ಅಮ್ಮ, ಯಾರು ಹಾಡಿದಿರಿ? ಈ ಓಣಿಯಲ್ಲಿ ಯಾರು ಶಕುನವನ್ನು ಕೇಳುವಂತೆ ಕಾಣುವುದಿಲ್ಲ. ನಾನು ಮೇಲಿನ ಓಣಿಗಾದರೂ ಹೋಗಿ ನೋಡುತ್ತೇನೆ. ಆ ಜಯ ಜಯವಾಗುತ್ತದೆ ಅಮ್ಮ ನಿಮಗೆ. ಎಡಕೀನ ಓಣಿಯಲ್ಲಿ ಎಡಗಣ್ಣ ಹಾರಿತು, ಬಲಕೀನ ಓಣಿಯಲ್ಲಿ ಬಲಗಣ್ಣ ಹಾರಿತು. ಈ ಊರಿನಲ್ಲಿ ಹಕ್ಕಿ ಪಣವನ್ನು ಕಟ್ಟಿದ್ದೇನೆ. ಈ ಓಣಿಯಲ್ಲಿ ಚಂದ್ರನಂತಕ್ಕಂದ ಯಾರು ಹಾಡಿದಿರಿ ಅಮ್ಮ, ಯಾರು ಹಾಡಿದಿರಿ?
ಏನು ಹೊರಗಡೆ ಬುಡುಬುಡುಕ್ಕನ ಶಬ್ದ ಕೇಳಿ ಬರುತ್ತಿರುವುದಲ್ಲ, ನಾನು ಹೊರಗಾದರೂ ಹೋಗಿ ನೋಡುತ್ತೇನೆ. ಬುಡುಬುಡಿಕ್ಯ, ನೀನು ಯಾವ ಊರಿನವನಪ್ಪ?
ನಾನು ಇಲ್ಲೇ ನೆರೆ ಹಳ್ಳಿಯವನಮ್ಮ.
ಬುಡುಬುಡಿಕ್ಯ, ನನ್ನ ಕಂದನ ಶಕುನಾದರೂ ಹೇಳುವೇನಪ್ಪ?
ಅಮ್ಮ ಆಗಲೆಮ್ಮ.
ಬುಡುಬುಡಿಕ್ಯ, ಮನೆಯಲ್ಲಿ ಕಂಬಳ ಹಚ್ಚಿದ್ದೇನೆ, ಕುಳಿತುಕೋ ಬುಡುಬುಡಿಕ್ಯ.
ಅಮ್ಮ ಆಗಲೆಮ್ಮ.
ಅಮ್ಮ,
ನನ್ನ ಕಂದನ ಶಕುನಾದರೂ ನೋಡಿ ಹೇಳು ಬುಡುಬುಡಿಕ್ಯ.
ಆಗಲಮ್ಮ. ಅಮ್ಮ, ಈ ನಿನ್ನ ಕಂದ ಎಷ್ಟೊತ್ತಿಗೆ ಜನಿಸಿದನೋ ಹುಟ್ಟಿದ ಟೈಮ್ ಹೇಳಿದ್ರಿ, ನಾನು ಗಣಿತ ಕಟ್ಟಿ ನೋಡುತ್ತೇನಮ್ಮ.
ಬುಡುಬುಡಿಕ್ಯ, ನನ್ನ ಕಂದ ಹುಟ್ಟಿದ ಟೈಮ್ ಆದರೆ ಹೇಳಬೇಕೇನಪ್ಪ?
ಹೌದಮ್ಮ, ಈ ನಿನ್ನ ಕಂದ ಹುಟ್ಟಿದ ಟೈಮ್ ಹೇಳಿದ್ರಿ, ನನಗೆ ಸರಿಯಾಗಿ ಗಣಿತ ಕಟ್ಟಿ ನೋಡಲಿಕ್ಕೆ ಬರುವುದಮ್ಮ.
ಆಗಲಿ ಬುಡುಬುಡಿಕ್ಯ, ನನ್ನ ಕಂದ ಹುಟ್ಟಿದ ಟೈಮ್ ಆದರೂ ಹೇಳುತ್ತೇನೆ ಕೇಳು ಬುಡುಬುಡಿಕ್ಯ.
ಆಗಲೆಮ್ಮ,
ಐತಾರ ಅಮಾವಾಸ್ಯೆ ಮೇಲೆ ಚತ್ತರ ದೇಶಿ, ನನ್ನ ಕಂದ ರಾತ್ರಿ ಬಾರದಲ್ಲಿ ಜನಿಸಿರುವನು ನೋಡಪ್ಪ ಬುಡ್ಬುಡಿಕ್ಯ.
ಆಗಲೆಮ್ಮ, ನಾನೀಗ ಗಣಿತ ಕಟ್ಟಿ ನೋಡುತ್ತೇನೆ. ಅಮ್ಮ, ಈ ನಿನ್ನ ಕಂದ ಹುಟ್ಟಿದ ಟೈಮ ಸುಮಾರು ಇರುವುದು ನೋಡಮ್ಮ.
ಏನು ಬುಡ್ಬುಡಿಕ್ಯ, ನನ್ನ ಕಂದ ಹುಟ್ಟಿದ ಟೈಮು ಸುಮಾರು ಇರುವುದೇ
ಅಮ್ಮ, ಹೌದಮ್ಮ, ಈ ನಿನ್ನ ಕಂದ ಹುಟ್ಟಿದ ಟೈಮ್ ಬಹಳ ಸುಮಾರು ಇರುವುದು ನೋಡಮ್ಮ.
ಬುಡ್ಬುಡಿಕ್ಯ.
ಅಮ್ಮ
ಬಂಗಾರ ಕಳ ಮಾಡಿ ದಾನ ಮಾಡುತ್ತೇನೆ, ಎಮ್ಮೆ ಜನಗೆ ಬಿಡುತ್ತೇನೆ, ಬೇಡಿದವರಿಗೆ ಬೇಡುತ್ತೆ ಕೊಡುತ್ತೇನೆ. ಇನ್ನೊಮ್ಮೆ ಸರಿಯಾಗಿ ಗಣಿತ ಕಟ್ಟಿ ನೋಡಿ ಹೇಳು ಬುಡ್ಬುಡಿಕ್ಯ.
ಅಮ್ಮ, ಸರಿಯಾಗಿ ಗಣಿತ ಕಟ್ಟಿ ನೋಡಲಿಕ್ಕಾಗಿ ತಾಯಿಗೆ ಹೀನ, ತಂದೆಗೆ ಅರಿಷ್ಟ, ಸೋದರ ಮಾವನಿಗೆ ಮತ್ತಷ್ಟು ಅರಿಷ್ಟ, ತಾಯಿ ತಂದೆಗೆ ಹೀನ, ಬಂದು ಬಳಗಕ್ಕೆ ಹೀನ, ಚಂದನಗಿರಿಗೆ ಮೂಲಾಗಿ ಹುಟ್ಟಿದ ನಮ್ಮ ಈ ನಿನ್ನ ಕಂದ.
ಏನು ಬುಡ್ಬುಡಿಕ್ಯ, ತಾಯಿ ತಂದೆಗೆ ಹೀನ, ಬಂದು ಬಳಗಕ್ಕೆ ಹೀನ, ಚಂದಾನಗಿರಿಗೆ ಹೀನಾಗಿ ಹುಟ್ಟಿದ ಮೇಲೆ ಈ ನನ್ನ ಕಂದನಿಗೆ ಯಾವುದಾದರೂ ತೋಟಕ ಹೇಳ ಬುಡ್ಬುಡಿಕ.
ಅಮ್ಮ, ಅಮ್ಮ, ಈ ನಿನ್ನ ಕಂದನಿಗೆ ಯಾವ್ದಾದ್ರು ತೋಟಕ ನಡೆಯುವುದಿಲ್ಲ ನೋಡಮ್ಮ.
ಬುಡ್ಬುಡಿಕ, ಇದಕ್ಕೆ ಮತ್ತೇನು ಮಾಡಬೇಕಪ್ಪ?
ಅಮ್ಮ, ಈ ನಿನ್ನ ಕಂದನಿಗೆ ಒಂದೇ ದಾರಿ ಇರುವುದು ನೋಡಮ್ಮ.
ಬುಡ್ಬುಡಿಕ, ಅದ್ಯಾವ ದಾರಿ ಇರುವುದಪ್ಪ?
ಅಮ್ಮ, ಈ ನಿನ್ನ ಕಂದನನ್ನು ವೈದಾರಣ್ಯದಲ್ಲಿ ಕಡಿದರೆ ತಾಯಿ ತಂದೆ ಬೀಳಬಹುದು ನೋಡಮ್ಮ.
ದೋಸ್ಗಿನ ಹೆಂಡತಿ ಹಾಸಿಗೆಯಲ್ಲಿ ಸತ್ತರೆ ನಿನ್ನ ಸುದ್ದಿ ನಿನಗೆ ಗೊತ್ತಿಲ್ಲ ಮೂಲ, ನನ್ನ ಕಂದನ ಶಕುನ ನೀನೇನು ಬಲ್ಲಿ. ನನ್ನ ಅಣ್ಣನು ಉಂಡ ಊಟ ಕಂಡ ಕನಸ, ಪಾತಾಳದನ ಭೇದ ಕೈಲಾಸದನ ಸುದ್ದಿ, ಹೊಡೆದ ದೇವರು ಹಿಡಿದು ಕೊಡುವನು, ಕುಡಿದ ನೀರು ಸಹ ಹೇಳುವನು. ನಿನ್ನನ್ನು ಕರೆಸಿದ್ದು ನಂದೇ ತಪ್ಪಾಯಿತು. ನನ್ನ ಮನೆಯಲ್ಲಿ ಅರಗಳಿಗೆ ನಿಲ್ಲಬೇಡ, ನನಗೆ ಮುಖವಾದರೂ ತೋರಿಸಬೇಡ, ಹೊರಟು ಹೋಗು ಇಲ್ಲಿಂದ.
ಅಮ್ಮ, ನಾನಾಗಿ ಬಂದು ನಿನ್ನ ಕಂದನ ಶಕನವನ್ನು ಹೇಳಿಲ್ಲ. ನೀನು ಕರೆದಾಗ ನಿನ್ನ ಮನೆಯಲ್ಲಿ ಬಂದು ನನ್ನ ಹೊತ್ತಿಗೆಯಲ್ಲಿದ್ದಷ್ಟೇ ಈ ನಿನ್ನ ಕಂದನ ಶಕನವನ್ನು ಹೇಳಿದ್ದೇನೆ. ನನ್ನ ಮಾತು ನಂಬುತ್ತಿದ್ದರೆ ನಂಬು, ಇಲ್ಲವಾದರೆ ಬಿಡು. ನನ್ನ ದಕ್ಷಿಣವನ್ನು ಕೊಟ್ಟು ಬಿಡಮ್ಮ, ನಾನು ನಿನ್ನ ಹೋಗಿ ಬರ್ತೇನೆ.
ಛೇ ಮೂರ್ಖ, ದಕ್ಷಿಣವೆಂದು ಬಗಳಬೇಡ, ಇನ್ನೊಮ್ಮೆ ನನಗೆ ಮುಖವಾದರೂ ತೋರಿಸಬೇಡ, ಹೊರಟು ಹೋಗು ಇಲ್ಲಿಂದ.
ದಾ
ಆ ಜಯ ಜಯವಾಗುತ್ತದೆ ಅಮ್ಮ ನಿಮಗೆ.
ದಾ ಆ
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನನ್ನ ಕಂದನ ಶಕುನವನ್ನು ಕರೆಸಿ ಕೇಳಿದ ಕೂಡಲೇ
ಆ
ಏನೆಂದು ನುಡಿದರು ನಮ್ಮ ಅಮ್ಮ, ಏನೆಂದು ನುಡಿದರು ಅಮ್ಮ ತಾಯಿಗಳಿರ. ಈಗ ನಾನು ಯಾರ ಕೈಯಲ್ಲಿ ಹೇಳಿ ಕಳಿಸಲಿ ಅಮ್ಮ, ಯಾರ ಕೈಯಲ್ಲಿ ಹೇಳಿ ಕಳಿಸಲಿ?
ದಾ
ಅವನು ಮೇಲಿಂದ ಮೇಲೆ ನನ್ನ ತವರ ಮನೆ ಕಾಳಣ್ಣನು ಬರುವನು. ಅವನು ಬಂದ ಮೇಲೆ ಅವನ ಕೈಯಲ್ಲಿ ಹೇಳಿ ಕಳಿಸಿ ನನ್ನ ಅಣ್ಣನಿಗೆ ತಿಳಿಸಿ ನೀಲ ಮುತ್ತಿನ ಹೊತ್ತಿಗೆಯನ್ನು ತರಿಸಿಕೊಳ್ಳುತ್ತೇನೆ. ನನ್ನ ಕಂದನ ಶಕುನಾದರೂ ಆ ಬುಡುಬುಡಿಕೆ ಬರುವ ಕಾಳಣ್ಣ ಬರುವ ದಾರಿಯನ್ನು ನೋಡುತ್ತಾ ಇಲ್ಲೇ ಕುಳಿತುಕೊಳ್ಳುತ್ತೇನೆ.
ಬೇಡ ನಂಬಬೇಡ, ಶಿವ ಹೋದರು ಹೆಂಗಸರನ್ನು ಎಂದಿಗೂ ನೀನು ನಂಬಬೇಡ, ನಂಬಬೇಡ,
ಬೇಡ ಶಿವ ಹೋದರು ಹೆಂಗಸರೆಂದು ಎಂದಿಗೆ ನೀನು ನಂಬಬೇಡ, ನಂಬಬೇಡ.
ಬೇಡ ನಂಬಬೇಡ, ಶಿವ ಹೋದರು ಹೆಂಗಸರನ್ನು.
ಏ ಈ ಮೈಕ್ ತಗೋರೋ, ಏ ಈ ಮೈಕ್ ತಗೋ. ಹೀಗೆ ನೋಡಿದಾಗ ಮುಸು ಮುಸು
ಆ ಆ
ಆ ಮೊದಲು ಬಾರಿಗೆ ನೋಡಿದಾಗ ಮುಸು ಮುಸು ನಗುತ್ತ ಮನಸಲವಾಗ, ಮೊದಲು ಬಾರಿಗೆ ನೋಡಿದಾಗ ಮುಸು ಮುಸು ನಗುತ್ತ ಮನಸಲವಾಗ, ನಾಯಿಯ ಹಾಗೆ ಹಿಂಬಾಲಿಸುವೆ, ನಾಯಿಯ ಹಾಗೆ ಹಿಂಬಾಲಿಸುವೆ. ನಾವು ಕೆಟ್ಟವು ಹೆಣ್ಣಿನಿಂದಲೇ ನೀವು ಹಾಗೆ ಕೆಡಬೇ ಬೇಡ ಎಂಬ ಬೇಡ. ಜೀವ ಹೋದರೂ ಹೆಂಗಸರೆಂದು ಎಂದಿಗೆ ನೀನು ನಂಬಬೇ ಬೇಡ ನಂಬಬೇಡ.
ಬೇಡ ನಂಬಬೇಡ, ಜೀವ ಹೋದರೂ ಹೆಂಗಸರನ್ನು ಎಂದಿಗೂ ನೀನು ನಂಬಬೇಡ, ಬೇಡ ನಂಬಬೇಡ.
ರಾವಣ ಸತ್ತನು ಸೀತೆಯಿಂದ, ಆ ಆ ಆ ರಾವಣ ಸತ್ತನು ಸೀತೆಯಿಂದ, ಕೀಚಕ ಪೀತನ ದ್ರೌಪದಿಯಿಂದ. ರಾವಣ ಸತ್ತನು ಸೀತೆಯಿಂದ, ಕೀಚಕ ಪೀತನ ದ್ರೌಪದಿಯಿಂದ, ವಿಶ್ವಾಮಿತ್ರ ಮೇನಕೆಯಿಂದ, ವಿಶ್ವಾಮಿತ್ರ ಮೇನಕೆಯಿಂದ. ನಾವು ಕೆಟ್ಟವು ಹೆಣ್ಣಿನಿಂದಲೇ ನೀವು ಹಾಗೆ ಕೆಡಬೇ ಬೇಡ ನಂಬಬೇಡ. ಜೀವ ಹೋದರೂ ಹೆಂಗಸರೆಂದು ಎಲ್ಲಿಗೆ ನೀನು ನಂಬಬೇ ಬೇಡ ನಂಬಬೇಡ.
ಈ ಓಣಿಯಲ್ಲಿ ಬಳೆ ವ್ಯಾಪಾರ ಆಗುವಂತೆ ಕಾಣುವುದಿಲ್ಲ. ತಾಯಿ ಸೂರಂ ದೇವಿ ಮನೆಗೆ ಹೋಗಿ ನೀರನ್ನು ಕುಡಿದು ವಿಶ್ರಾಂತಿ ತೆಗೆದುಕೊಂಡು ಹೋಗುತ್ತೇನೆ. ತಾಯಿ ಸುರಂ ದೇವಿ, ಸುರಂ ದೇವಿ.
ಯಾರು ಕಳಣ್ಣವೇನು?
ಹೌದಮ್ಮ, ಕಾರಣ ನೀನು.
ಕಳಣ್ಣ, ನೀನು ಬಂದಿದ್ದು ನನಗೆ ಸಂತೋಷವಾಯಿತು. ಸ್ವಲ್ಪ ನಿಲ್ಲು ಕಳಣ್ಣ, ನೀರಾದ್ರೂ ತೆಗೆದುಕೊಂಡು ಬರುತ್ತೇನೆ.
ಆಗಲ್ಲಮ್ಮ.
ಕಳಣ್ಣ, ನೀರಾದರೂ ತೆಗೆದುಕೊಂಡು ಬಂದಿದ್ದೇನೆ, ಕೈಕಾಲ ಮಜ್ಜಲಾದರೂ ಮಾಡು ಕಳಣ್ಣ.
ತಾಯಿ. ಆಗಲ್ಲಮ್ಮ. ತಾಯಿ ಸುರಂ ದೇವಿ, ಕೈಕಾಲು ಮಜ್ಜನ ಮಾಡಿದಂತಾಯ್ತಮ್ಮ.
ಕಳಣ್ಣ, ಕಳಣ್ಣ, ಮನೆಯಲ್ಲಿ ಕಂಬಳಿ ಆದರೂ ಹಚ್ಚಿದ್ದೇನೆ, ಕುಳಿತುಕೋ ಕಳಣ್ಣ.
ತಾಯಿ. ಆಗಲ್ಲಮ್ಮ.
ಅಬ್ಬ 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 ಶಿವ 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 ಶಿವ. ಏನ್ ಬಿಸಿಲವ ತಾಯಿ, ಏನ್ ದಾರಿ ಕೆಟ್ಟವ, ಏನ್ ರೋಡ್ ಕೆಟ್ಟವ ತಾಯಿ. ಛೇ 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 ಛೇ.
ಕಳ್ಳಣ್ಣ, ನಾನು ಸೂರ್ಯಪ್ರಕಾಶದಂತ ಮಗ ಜನಿಸಿರುವೆ, ತೆಗೆದುಕೊ ನೋಡು ಕಳ್ಳಣ್ಣ.
ತಾಯಿ, ಆಗಲ್ಲಮ್ಮ. ಏ ಅಬ್ಬ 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 ಅಬ್ಬ, ಎಂತ ರೂಪ ಒಂದು ಕದುಟ್ಟಿ ತಾಯಿ. ಹಾಲಗಲ್ಲ ಹವಳ ತುಟಿ ಬತ್ತಿಸ ಬಣ್ಣ ಬಾವಿಸ್ಕಳಿ ಸುತ್ತಮುತ್ತ ಬ್ರಹ್ಮದೇವನ ಹೊತ್ತಾಳ ನಮ್ಮವ್ವ.
ಹೌದು ಕಳ್ಳಣ್ಣ, ತಂದಿನೇ ಹೊತ್ತಿರ್ಬೋದು ನೋಡು ಕಳ್ಳಣ್ಣ.
ಹ್ಮ್ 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 ಏ ಬಿಡು ಬಾಡೆ, ಬಿಡು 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 ಬಿಡು. ಏನಾತ, ಏನ್ ಬೇಕನ ತಾಯಿ ನಿನ್ ಮಗ? ನಾ ಬಿಸಿ ನಡ್ದ ಯವ್ವ. ಯಪ್ಪ, ಏನ್ ಬರಿಕಿದ್ಯೋ ಬಾಡ್ಯ. ಏ ನಗತಾ ನೋಡ ನಮ್ಮವ್ವ ನಿನ್ ಮಗ ಬಾಳ ಬೆರಿಕೆ ಅಂತ ನಿನ್ ಮಗ.